ಲೋಕಸಭಾ ಚುನಾವಣೆ ನಂತರ ಗ್ಯಾರಂಟಿ ನಿಲ್ಲುತ್ತೆ ಎಂದು ಕೆಲವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದು, ಯಾವುದೇ ಕಾರಣಕ್ಕೂ ಲೋಕಸಭೆ ಚುನಾವಣೆಯ ನಂತರವೂ ಗ್ಯಾರೆಂಟಿ ಯೋಜನೆ ನಿಲ್ಲಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟಪಡಿಸಿದರು. ಪಟ್ಟಣದ ಮಾಲಿ ಮರಿಯಪ್ಪ ರಂಗಮಂದಿರದಲ್ಲಿ ತಾಲೂಕು ಆಡಳಿತದ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳನ್ನು ಪ್ರಣಾಳಿಕೆಯಲ್ಲಿ ಸೇರಿದ್ದು ಈಗ 38,000 ಕೋಟಿ ನೀಡಿದೆ. ಮುಂದಿನ ವರ್ಷಕ್ಕೆ ಈಗಲೇ ಸಿದ್ದರಾಮಯ್ಯನವರು 58,000 ಕೋಟಿ ಮೀಸಲಿಟ್ಟಿದ್ದಾರೆ. ಲೋಕಸಭೆಯ ನಂತರ ರದ್ದಾಗುತ್ತದೆ ಎಂಬುದು ಸುಳ್ಳು. ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗಲು ಗ್ಯಾರಂಟಿ ಜಾರಿಯಾಗಿದ್ದು, ನಮಗೆ ಸ್ವಾವಲಂಬಿ ಮಹಿಳೆಯರ ಸಮಾಜ ನಿರ್ಮಾಣವೇ ಗುರಿಯಾಗಿದೆ. ಇಂದಿರಾ ಗಾಂಧಿ 18 ವರ್ಷ ದೇಶದ ಪ್ರಧಾನಿ ಪಟ್ಟ ನೀಡಿದ್ದರಿಂದ ಮಹಿಳೆಯರಿಗೆ ವಿಶ್ವದಲ್ಲೇ ಹೆಚ್ಚು ಸುರಕ್ಷತೆ ಭಾರತದಲ್ಲಿದೆ. ರಾಜೀವ್ ಗಾಂಧಿ ಕೂಡ ಸಂವಿಧಾನ ಬದಲಿಸಿ ಮಹಿಳೆಯರಿಗೆ ಉತ್ತಮ ಸ್ಥಾನಮಾನ ಕಲ್ಪಿಸಿಕೊಟ್ಟ ಪರಿಣಾಮ ಇಂದು ಮಹಿಳೆಯರು ಸಶಕ್ತರಾಗಿದ್ದಾರೆ. ಅದನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಕೂಡ ಮುಂದುವರಿಸಿದ್ದು, ಬಿಜೆಪಿಯಂತೆ ತೀರ್ಥ ಅಕ್ಷತೆ ನೀಡಿಲ್ಲ. ನಮ್ಮದು ಅಭಿವೃದ್ಧಿ ಮಂತ್ರ. ಮುಂದೆ ಕೇಂದ್ರದಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಪರಿಷತ್ ಹಾಗೂ ವಿಧಾನಸಭೆಯಲ್ಲೂ ಮಹಿಳೆಯರಿಗೆ ಮೀಸಲಾತಿ ಕಲ್ಪಿಸುತ್ತೇವೆ. ಅದಕ್ಕಾಗಿ ಈ ಬಾರಿ ಎಲ್ಲರೂ ಮುದ್ದಹನುಮೇಗೌಡರಿಗೆ ಆಶೀರ್ವಾದ ಮಾಡುವಂತೆ ಮನವಿ ಮಾಡಿದರು.
ಖಾತೆಗೆ ಪ್ರತಿ ತಿಂಗಳು 2,000 ರೂಪಾಯಿಗಳು ಸರ್ಕಾರದಿಂದ ಜಮಾ ಮಾಡ್ತಾರೆ. ನಮ್ಮ ಒಂದೇ ತಾಲೂಕಿನಲ್ಲಿ ಇಲ್ಲಿಯವರೆಗೆ ಆಗಸ್ಟ್ನಿಂದ ಮೊನ್ನೆ ಡಿಸೆಂಬರ್ ವರೆಗೂ ಕೂಡ, ಜನವರಿ 24ರ ತಾರೀಕುವರೆಗೆ ಸುಮಾರು 68 ಕೋಟಿ 62 ಲಕ್ಷ 86,000 ರೂಪಾಯಿ ನಮ್ಮ ತಾಲೂಕಿನ ಎಲ್ಲ ಹೆಣ್ಣು ಮಕ್ಕಳ ಖಾತೆಗೆ ಹಣ ಬಂದಿದೆ. ಎಷ್ಟು ಹೇಳಿ? 68 ಕೋಟಿ 62 ಲಕ್ಷ, 68 ಕೋಟಿ ಹೆಣ್ಮಕ್ಳ ಕೈಗೆ ಹಣ ಬಂದಿದೆ ಅಂತ ಹೇಳಿದ್ರೆ ಕಡಿಮೆ ಹಣನಾ? ಕಡಿಮೆ ಹಣ ಅಲ್ಲ. ಯಾಕೆಂದ್ರೆ ಹೆಣ್ಮಕ್ಳು ಆರ್ಥಿಕವಾಗಿ ಸದೃಢರಾದ್ರೆ ಆ ಸಂಸಾರ
33% ಮಹಿಳೆಯರಿಗೆ ಕೊಡಬೇಕಾಗಿತ್ತು. ಆದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗಿ ಆ ಕೆಲಸ ಆಗ್ತದೆ. ನಮಗೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಯಾಕೆಂದ್ರೆ ನಮ್ಮ ಯಾರೋ ಮುದ್ದಹನುಮೇಗೌಡರಿಗೋ ರಾಜಣ್ಣನಿಗೋ ನನಗೋ ಸೀಟ್ ಸಿಗದೆ ಇರ್ಬೋದು, ಆದ್ರೆ ಒಬ್ಬ ತಾಯಿ ಈ ಕ್ಷೇತ್ರವನ್ನ ನಡೆಸ್ತಕ್ಕಂಥ ಶಕ್ತಿ ಒಬ್ಬ ತಾಯಿಗೆ ಬರ್ತದೆ ಅಂತ ಹೇಳಿದ್ರೆ ನಾವೆಲ್ಲ ಬಿಟ್ಕೊಡಕ್ಕೆ ಸಿದ್ಧವಾಗಿದ್ದೇವೆ. ಯಾಕೆಂದ್ರೆ ಇವತ್ತು ಬದಲಾವಣೆ, ಇಡೀ ಬದಲಾವಣೆ ಜಗತ್ತಿನ ನಿಯಮ, ಬದಲಾವಣೆ ಆಗ್ತಾ ಇರ್ಬೇಕು. ಅದಕ್ಕಾಗಿ ಒಳ್ಳೆಯ ಬೆಳವಣಿಗೆ, ಬದಲಾವಣೆ ಆಗ.